ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ನೀಡಲೇಬೇಕು, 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 ನೀಡಲೇಬೇಕು. ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ.
ತೊಲಗಲಿ, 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 ತೊಲಗಲಿ.
ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ ತೊಲಗಲಿ.
ಭ್ರಷ್ಟ ಮುಖ್ಯಮಂತ್ರಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಡಿಕೆಶಿಗೆ. ಭಾರತ್ ಮಾತಾ ಕಿ. ಭಾರತ್.
ಅಯ್ಯಯ್ಯೋ, ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಅಯ್ಯಯ್ಯೋ, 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 ಅನ್ಯಾಯ, ಅನ್ಯಾಯ.
ಕರ್ನಾಟಕ ಕಂಡ ಅತ್ಯಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅಂತಂದ್ರೆ ಸಿದ್ದರಾಮಯ್ಯನವರು. ಸುಮಾರು 4,000ರಿಂದ 5,000 ಕೋಟಿಯ ಮುಡಾ ಹಗರಣವನ್ನು ಮಾಡಿದ್ದಾರೆ. ಇದು ಕೇವಲ 14 ಅವರ ಕುಟುಂಬಕ್ಕೆ ಸಂಬಂಧಿಸಿದಂಥ ಸೈಟ್ಗಳದ್ದು ಮಾತ್ರ ಹಗರಣ ಅಲ್ಲ. ಇವರಿಗೆ ಬೇಕಾದವರಿಗೆ, ಅವ್ರಿಗೆ ತಮ್ಗೆ ಆತ್ಮೀಯರಿಗೆ ಸುಮಾರು 700-800 ಸೈಟ್ಗಳನ್ನು ಕೊಟ್ಟಿದ್ದಾರೆ. ಇದು ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದ ಹಗರಣ ಇದು. ಹಾಗಾಗಿ ಈ ಹಗರಣದ ಬಗ್ಗೆ ವಿಚಾರಣೆ ಆಗಬೇಕು ಅಂಥೇಳಿ ಕರ್ನಾಟಕದ ಸಂವಿಧಾನಿಕ ಮುಖ್ಯಸ್ಥರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ರಾಜ್ಯಪಾಲರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟಿನ ವಿರುದ್ಧ ಕಂಪ್ಲೇಂಟ್ ಯಾಕೆ ತೊಗೊಂಡ್ರಿ ಅಂಥೇಳಿ ಅವ್ರ ಮೇಲೆ ಅದನ್ನು ಅವ್ರು ಏನು ಮಾಡಿದರು, ರಾಜ್ಯಪಾಲರು ಕಂಪ್ಲೇಂಟ್ ಬಂದ ಮೇಲೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳಿಂದ ಸಮಜಾಯಿಷಿ ಕೇಳಿದರು. ಆ ಸಮಜಾಯಿಷಿ ಸರಿ ಇಲ್ಲ ಅಂದಾಗ ಅದ್ರ ಬಗ್ಗೆ ಮುಂದಿನ ಇನ್ನೂ ಹೆಚ್ಚಿನ ಎನ್ಕ್ವೈರಿ ಮಾಡಲಿ ಅಂತ ಕೊಟ್ಟಿದ್ದಾರೆ. ಆ ಎನ್ಕ್ವೈರಿ ಮಾಡ್ರಿ ಅಂತ ಕೊಟ್ಟಿದ್ದಕ್ಕೆ ಅಷ್ಟಕ್ಕೆ ಇವತ್ತು ದಲಿತ ಸಮಾಜದಿಂದ ಅತ್ಯಂತ ಅವರು ಎಂಥದ ಕೆಳ ಮಟ್ಟದಿಂದ ಬಂದಾರಂತಂದ್ರೆ ಸ್ಪರ್ಶರ ಅಲ್ಲದ ದಲಿತ ಸಮಾಜದಿಂದ ಬಂದಂಥವ್ರು. ಅಂಥವ್ರೈತಲ್ಲಿ ಇವತ್ತು ರಾಜಕೀಯವಾಗಿ ತಮ್ಮ ವ್ಯಕ್ತಿತ್ವದಿಂದ, ಸಮಾಜ ಸೇವೆಯಿಂದ, ಜನಪರ ನೀತಿಯಿಂದ ಇವತ್ತು ಬೆಳೆದು ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿ ಇವತ್ತು ಕರ್ನಾಟಕದ ರಾಜ್ಯಪಾಲರಾಗಿದ್ದಾರೆ. ಅಂಥವ್ರ ವ್ಯಕ್ತಿತ್ವಕ್ಕೆ, ಅವರ ಹಿನ್ನೆಲೆಗೆ ಚ್ಯುತಿ ಬರುವಂಗ ಇವತ್ತು ಕಾಂಗ್ರೆಸ್ದವರು ನಾವು ರಾಜ್ಯಪಾಲರಿಗೆ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಿದ್ದಾರೆ. ರಾಜ್ಯಭವನಕ್ಕೆ ನಾವು ನುಗ್ಗಿ ಬಾಂಗ್ಲಾದೇಶ್ ಮಾಡ್ದಂಗೆ ಮಾಡ್ತೇವೆ ಅಂತ ಹೇಳಿ ಐವಾನ್ ಡಿಸೋಜಾ ಆಗಲಿ, ಜಮೀರ್ ಅಹಮದ್ ಆಗಲಿ ಅಥವಾ ಕೃಷ್ಣ ಬೈರೇಗೌಡರ ಆಗಲಿ ಇಂಥವ್ರ ಕಡೆಯಿಂದ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಇದು ಭಾಳ ಅಂದ್ರೆ ಭಾಳ ನಾಚಿಕೆ ಪಡುವಂಥ ವಿಷಯ. ಹಾಗಾಗಿ ರಾಜ್ಯಪಾಲರ ಮೇಲೆ ಇದೇನೋ ಇವರು ಅಟ್ಯಾಕ್ ಮಾಡ್ತಿದ್ದಾರೆ ಕಾಂಗ್ರೆಸ್ದವರು. ಇದರ ವಿರುದ್ಧವಾಗಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಧಾರವಾಡ ಜಿಲ್ಲಾ ಅಧಿಕಾರಿಗಳ ಮುಂದೆ ಒಂದು ಹೋರಾಟ, ಆಫೀಸ್ ಮುಂದೆ ಹೋರಾಟ ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಇದೇನು ಎನ್ಕ್ವೈರಿ ಐತಿ, ಫೇರ್ ಎಲ್ಲ ಎನ್ಕ್ವೈರಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಭ್ರಷ್ಟ ಸಿದ್ದರಾಮಯ್ಯನವ್ರನ್ನ ಆ ಚೇರ್ದಿಂದ ಇಳಿಸಿ ಅಲ್ಲೊಬ್ಬ ಪ್ರಾಮಾಣಿಕರನ್ನ ಮುಖ್ಯಮಂತ್ರಿಯಾಗಿ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ.